ಏನು 10 ಗಂಟೆಗೆಲ್ಲ ಫುಲ್ ನಿದ್ದೆ ನಿಮ್ಗೆ? ನಾಸ್ತಿಯಾ ಎದ್ದಿಯಾ ಬಂಗಾರು? ಹ್ಞೂ, ಇನ್ನೂ ನಾವು ರೊಟ್ಟಿ ತಿನ್ನಿಲ್ಲ, ಈಗ ಬಂದಿನ ರೊಟ್ಟಿ ಹಾಕ್ಕೊಂಡು. ಹ್ಞೂ ಹ್ಞೂ ಎಷ್ಟು 10:30. ಹ್ಞೂ ಟುಗ್ಗು, ನಿನಗೆ ಏನು ಎಚ್ಚರ ಐತೆ? ಐತೆ ನಿನಗನು? Very good. ಮಕ್ಕೋ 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 ಮಕ್ಕೋ.
ಇಲ್ಲಿ ನೋಡ್ರಿ, ಬೆಳಗ್ಗೆ ಕಾಯಿ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ಏನೇನು ಕಾಯಿ ಪಲ್ಯ ಮಾಡಕತ್ತೀನಿ ನೋಡ್ರಿ. ಇವತ್ತೇನು ವೆರೈಟಿ ಐತೆ ನಮ್ಮ ಮನೆಯಲ್ಲಿ. ಕಾಯಿ ಪಲ್ಯ ಮಾಡೋದೆಲ್ಲ ಮುಗೀತು ನೋಡ್ರಿ. ಇವಾಗ ರೊಟ್ಟಿಗೆ ಎಲ್ಲ ಹಿಟ್ಟು ನಾದ್ಕೊಂಡೆ. ರೊಟ್ಟಿ ಗಿಟ್ಟೆ ನಾದ್ಕೊಂಡು ನೋಡ್ರಿ, ರೊಟ್ಟಿನೂ ಮಾಡಕತ್ತೀನಿ ನೋಡ್ರಿ ಈಗ. ಡೈಲಿ ಯಾಕಂದರೆ ಕಾಯಿ ಪಲ್ಯ ನಾನು ತೋರಿಸೇ ತೋರಿಸ್ತೀನಲ್ಲ ರೀ, ಹಿಂಗಾಗಿ ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು. ಡೈರೆಕ್ಟ್ ರೊಟ್ಟಿದೇ ತೋರಿಸಿ ನೋಡ್ರಿ. ಬೆಳಗ್ಗೆ time ಆಗಿಬಿಡ್ತದೆ ರೀ ವಿಡಿಯೋ ಮಾಡ್ಕೊತ. ಟೈಮು ಎಷ್ಟಿದ್ರೂ ಕಡಿಮೆ ಬೆಳಗ್ಗೆ, ಆದ್ರೂ ಹಂಗೆ ಸ್ವಲ್ಪ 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 ವಿಡಿಯೋ ಮಾಡ್ಕೊತ ಇರ್ತೀನಿ ರೀ ನಾನು. ಪೂರ ವಿಡಿಯೋ ಮಾಡ್ಕೋಬೇಕಂದ್ರೆ ಆಗಲ್ಲ, time ಆಗುತ್ತಾ. ಎಲ್ಲ ಕೆಲಸ ಮಾಡೋದು ಒಂದೇ, ಇದೆಲ್ಲ ಎತ್ತಿಟ್ಟು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡೋದು ಕೆಲಸನೂ ಒಂದೇ ನೋಡ್ರಿ. ಬೇಜಾರು ಬರ್ತದೆ ಒಂದೊಂದು ಸತಿ, ಏನು ಮಾಡೋಕ್ಕಾಗಲ್ಲ. ಆಯಿತು ನೋಡ್ರಿ, ರೊಟ್ಟಿ ಎಲ್ಲ ಮುಗೀತು. ಗ್ಯಾಸ್ ಕಟ್ಟೆನೂ ಎಲ್ಲ ಕ್ಲೀನ್ ಮಾಡಿದೆ ನೋಡ್ರಿ. ಯಪ್ಪ, ಗ್ಯಾಸ್ ಕಟ್ಟೆ ಕ್ಲೀನ್ ಇದ್ರೇ ಸಮಾಧಾನ ರೀ. ನಾವು ಬೇಸರ ಬೇಸರ ಅಂತ ಬಿಟ್ಟರೆ ಮತ್ತೆ ಯಪ್ಪ ತಲೆ ಬ್ಯಾನಿ ರೀ ಆಮೇಲೆ ಹೋಗಿ ಕ್ಲೀನ್ ಮಾಡೋಕೆ. ಇವತ್ತಿನ ಕಾಯಿ ಪಲ್ಯ ನೋಡ್ರಿ, ಹಾಗಲಕಾಯಿ ಫ್ರೈ ಮತ್ತು ಬೆಂಡೆಕಾಯಿ ಫ್ರೈ, ಆಮೇಲೆ ಚೌಳೆಕಾಯಿ ಪಲ್ಯ ಮತ್ತು ಮೂಲಂಗಿ, ಸೌತೆಕಾಯಿ, ಉಳ್ಳಾಗಡ್ಡಿ ನೋಡ್ರಿ. ಇವತ್ತಿನ ಬ್ರೇಕ್ಫಾಸ್ಟ್ ಇಷ್ಟಿತ್ತು ನೋಡ್ರಿ. ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ ಇವತ್ತಿನ ಕಾಯಿ ಪಲ್ಯ. ಇವರು ನೋಡ್ರಿ ಇಬ್ಬರು ಇಲ್ಲೇ ಹೆಂಗ ನಿದ್ದೆ ಹೊಡ್ಯಾಕತ್ತಾರ ನೋಡ್ರಿ. ಆರಾಮ್ ಊಟ ಆಯಿತು, ಹಾಲಾಯಿತು, ಬಿಸ್ಕೆಟ್ ಆಯಿತು ನೋಡ್ರಿ ಇಲ್ಲಿ.
ಏನು 10 ಗಂಟೆಗೆಲ್ಲ ಫುಲ್ ನಿದ್ದೆ ನಿಮ್ಗೆ? ನಾಸ್ತಿಯಾ ಎದ್ದಿಯಾ ಬಂಗಾರು? ಹ್ಞೂ, ಇನ್ನೂ ನಾವು ರೊಟ್ಟಿ ತಿನ್ನಿಲ್ಲ, ಈಗ ಬಂದಿನ ರೊಟ್ಟಿ ಹಾಕ್ಕೊಂಡು. ಹ್ಞೂ ಹ್ಞೂ ಎಷ್ಟು 10:30. ಹ್ಞೂ ಟುಗ್ಗು, ನಿನಗೆ ಏನು ಎಚ್ಚರ ಐತೆ? ಐತೆ ನಿನಗನು? Very good. ಮಕ್ಕ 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 ಮಕ್ಕ. ಹೆಂಗೆ ನಿದ್ದೆ ಬರ್ತದೆ ನಿಮ್ಗೆ? ಮಕ್ಕ ಹುಡುಗಣ, ಮಕ್ಕ ಮಕ್ಕ ಮಕ್ಕ.
ಮನೆಯಲ್ಲಿ ನೋಡ್ರಿ ಜಿಯೋ ಫೈಬರ್ ಇದೆ ಅಲ್ರಿ, ಹಿಂಗಾಗಿ ಸೀರಿಯಲ್ ಮೊದಲೇ ನೋಡ್ಕೋಬೋದು ರೀ ನಾವು. ಅದಕ್ಕಂತ ನಾನು ಟೈಮ್ ವೇಸ್ಟ್ ಮಾಡಲ್ಲ ರೀ. ಬೆಳಗ್ಗೆ ನಾ ರೊಟ್ಟಿ ತಿನ್ನೋ ಮುಂದೆ, ನಾಷ್ಟ ಮಾಡೋ ಮುಂದೆ ನೋಡ್ರಿ, ಆಮೇಲೆ ಸಾಯಂಕಾಲ ಹೂ ಕಟ್ಟೋ ಮುಂದೆ, ಏನಂದ್ರೆ ಕಾಯಿ ಪಲ್ಯ ಎತ್ತಿಟ್ಕೊಳೋದಿದ್ದರೆ TV ಹಚ್ಕೊಂಡು ಆ ಕೆಲಸ ಮಾಡ್ಕೊಂಬಿಡ್ತೀನಿ ನೋಡ್ರಿ. ನೋಡ್ರಿ, ಆಗಲೇ ಮಧ್ಯಾಹ್ನ ಊಟದ time ಆಯಿತು. ಮಧ್ಯಾಹ್ನ ನೋಡ್ರಿ ಅನ್ನ ಮತ್ತು ಸಬ್ಬಸ್ಗೆ ಸೊಪ್ಪು ಹಾಕಿ ಇದ ಮಾಡೀನಿ ರೀ, ಗಟ್ಟಿ ಬೇಳೆ ಮಾಡೀನಿ, ಸ್ವಲ್ಪ ಬೆಂಡೆಕಾಯಿ ಪಲ್ಯ ಹಾಕ್ಕೊಂಡು ನೋಡ್ರಿ. ಮಧ್ಯಾಹ್ನ ಊಟ ಇವತ್ತಿಂದ ಇಷ್ಟಿತ್ತು ನೋಡ್ರಿ. ಸಾಯಂಕಾಲ ನೋಡ್ರಿ ನೈಟ್ ಊಟಕ್ಕೆ ಇವತ್ತು ಏನು ಮಾಡಬೇಕಪ್ಪ ಅಂತಂದು ಯೋಚನೆ ಮಾಡಿ, ನಿನ್ನೆ ಉಳಿದಿದ್ದ ಅರ್ಧ ಕ್ಯಾಬೇಜ್ ಇತ್ತು ರೀ, ಅರ್ಧ ಮಾಡಿದ್ದೆ, ಅರ್ಧ ಇಟ್ಟಿದ್ದೆ. ಸೇಮ್ ಮತ್ತು ಇವತ್ತು ಕ್ಯಾಬೇಜ್ ಅಂದರೆ ಮತ್ತೆ ತಿನ್ನಲ್ಲ ಮಕ್ಕಳು, ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕಂತ ಸ್ವಲ್ಪ ಕಡಲೆಬೇಳೆ ಹಾಕೀನಿ ರೀ. ಕಡಲೆಬೇಳೆ ನೆನೆ ಹಾಕೀನಿ, ಹಸಿ ಖಾರ ಹಾಕಿ ಮಾಡಿದ್ರಾಯಿತು ಅಂತ. ಆಮೇಲೆ ಅನ್ನಕ್ಕೂ ಅಕ್ಕಿ ನೆನೆ ಹಾಕಿಟ್ಟೀನಿ ರೀ, ಚಪಾತಿ ಹಿಟ್ಟು ನಾದಿಟ್ಟೀನಿ ರೀ. ಮತ್ತು ಆಮೇಲೆ ಮಗ್ಗಿ ಹರ್ಕೊಂಬರಕ್ಕೆ ಹೋಗ್ತೀನಿ ರೀ. ಇವಾಗ ಮಲಗಿದ್ದು ಮೊಗ್ಗಿ ಹರ್ಕೊಂಡು ಬಂದಮೇಲೆ ಮತ್ತೆ ಕೆಲಸ ಸ್ಟಾರ್ಟ್. ಸ್ವಲ್ಪ ಹೊತ್ತೆಲ್ಲ ನೆನೀತದಲ್ಲ ರೀ, ಬೇಳೆನೂ ನೆನೀತದ, ಅಕ್ಕಿನೂ ನೆನೀತದ. ಹೀಗಾಗಿ ಬಂದು ಒಂದು 15-20 ನಿಮಿಷದಲ್ಲಿ ಕೆಲಸ ಮುಗಿದ್ಬಿಡ್ತ್ರಿ. ಈ ಗಿಡದ ಹೆಸರು ಗೊತ್ತಿಲ್ಲ ನೋಡ್ರಿ ನನಗೆ. ಇದು ಬಳ್ಳಿದು ಎಷ್ಟು ಚಂದ ಹೂ ಬಿಡ್ತದ ರೀ, ಮೆರೂನ್ ಕಲರ್ ಆಗ್ತದ, ಭಾಳ ಚಂದ ಆಗ್ತದೆ ರೀ ನೋಡೋಕೇನು. ಸೇಮ್ ಇದು ಸಬ್ಬಸ್ಗಿ ತಪ್ಪಲ ಪಲ್ಯ ಇರ್ತದಲ್ರಿ, ಸೇಮ್ ಅದೇ ಟೈಪ್ ಐತೆ ನೋಡ್ರಿ ಇದು. ಆದ್ರೆ ಭಾಳ ಚಂದ ಆಗ್ತದ ರೀ ಹೂವು, ಚಂದ ಬಿಡ್ತದದು. ಇನ್ನೂ ಸ್ಟಾರ್ಟ್ ಆಗಿಲ್ಲ ರೀ. ನಾವು ಬೀಜ ಹಾಕಿದ್ವಿ, ನಮ್ಮ ಆಂಟಿ ಹಾಕಿದ್ಲಿ ರೀ ಬೀಜ. ಚೆನ್ನಾಗಿ ಬಂದದ ನೋಡ್ರಿ ಇದು ಗಿಡ, ಮಸ್ತಾಗ್ಯದ. ಅದಕ್ಕೆ ಇಲ್ಲೇ ಕಿಟಕಿ ಇದೆ ಅಲ್ರಿ, ಅದ್ರ ಮೇಲೆ ಹಬ್ಸ್ಬೇಕಂತಂದು ಇಲ್ಲೇ ತಂದಿಟ್ಟು ನೋಡ್ರಿ. ಚಂದ ಐತ್ರಿ ಇದು ಗಿಡ, ಹೂವು ಮಾತ್ರ ಭಾಳ ಮಸ್ತ್ ಆಗ್ತದ ನೋಡ್ರಿ. ಆಮೇಲೆ ಇಲ್ಲಿ ಅಲೋವೆರಾ ಏನೋ ಇದೆ ರೀ. ಸಾಯಂಕಾಲ ಇದು ಒಂದು ಕೆಲಸ ನೋಡ್ರಿ, ಎಲ್ಲ ಪಾಟ್ಗಳಿಗೆಲ್ಲ ನೀರು ಹಾಕಿ, ಮತ್ತು ಇದು ನಮ್ಮದು ಮಲಗಿದ ಮೊಗ್ಗಿ ಹರಿಬೇಕಲ್ಲ ರೀ, ಅದು ಒಂದು ತಾಸು ಆಗುತ್ತೆ ನೋಡ್ರಿ. ಯಾರಾದರೂ ಆಂಟಿ ಯಾರಾದರೂ ಬಂದರೆ ಸ್ವಲ್ಪ ಜಲ್ದಿ ಆಗತ್ತೆ ರೀ. ನಮ್ಮ ಹುಡುಗರು ಒಂದೊಂದು ಸತಿ ಹುಡುಗರು ಬರ್ತಿರ್ತಾರೆ, ಇಲ್ಲಾಂದ್ರೆ ಅವ್ರು ಟ್ಯೂಷನ್ನಿಗೆ ಹೋಗ್ತಾರೆ ರೀ ಸಾಯಂಕಾಲ, ಅವರೂ ಇರಂಗಿಲ್ಲ. ಅವ್ರು ಒಂಚೂರು ಬಂದರೆ ಜಲ್ದಿ ಜಲ್ದಿ ಆಗತ್ತೆ, ಇಲ್ಲಾಂದರೆ ಇಲ್ಲ. ಒಬ್ಬೇಕೆ ಅಂದರೆ ಒಂದು ತಾಸು ಆಗುತ್ತೆ ನೋಡ್ರಿ, ಭಾಳ ಆಗ್ತಾವಲ್ಲ ಇವಾಗ. ಒಂದು ತಾಸು ಬೇಕೇ ಬೇಕು ರೀ ಎಲ್ಲ ಹರಿಬೇಕಂದ್ರೆ.
ಹಿಂಗೆ ನೋಡ್ರಿ, ನಾನು time ಮಾಡ್ಕೊಂಡು ಟೈಮ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಬಿಡ್ತೀನಿ ರೀ. ಸ್ವಲ್ಪ ಅಕ್ಕಿ ನೆನೆಕಿಟ್ರೆ ಆಯ್ತು ನೋಡ್ರಿ, ಮುಚ್ಚಿಟ್ಬಿಟ್ರೆ ಒಂದು 10 ನಿಮಿಷ ರೀ ಅನ್ನ ಆಗೋದು. ನಮ್ಮದೇನು ಸ್ವಲ್ಪ ಅಲ್ಲ ರೀ ಕ್ವಾಂಟಿಟಿ, ಜಲ್ದಿ ಆಗ್ಬಿಡ್ತದೆ. ಒಂದು ತಾಸು ನೆಂದಿರ್ತದೆ ರೀ ಅಕ್ಕಿ. ಆತು, ಒಂದು ಪಾತ್ರೆ ಮುಚ್ಚಿಟ್ಬಿಡ್ತೀನಿ ನಾನು, ಜಲ್ದಿ ಆಗ್ಬಿಡ್ತದೆ ರೀ. ಈ ಕಡೆ ಕಡಲೆಬೇಳೆನೂ ನೆಂದದ ರೀ, ಅದನ್ನು ಕುದ್ಸಕ್ಕಿಟ್ಟೀನಿ ರೀ ಈ ಕಡೆ. ಆಯ್ತು, ಈ ಕಡೆ ಕ್ಯಾಬೇಜನ್ನು ಹೆಚ್ಚಿಟ್ಟು ಹೋಗಿದ್ದೆ. ಫಾಸ್ಟ್ ಒಂದು 15-20 ನಿಮಿಷ ನೋಡಿರಿ ಮುಗಿದು ಬಿಡ್ತದೆ ನಂದು. ಚಪಾತಿನೂ ಮಾಡ್ಬೋದು ರೀ. ಒಂದೊಂದು ಸತಿ ಮಕ್ಕಳು ಜಲ್ದಿ ಹಸ್ವಾಗ್ಯದಂದರೆ ಜಲ್ದಿ ಮಾಡ್ತೀನಿ, ಒಂದೊಂದು ಸತಿ ನಡೀತದೆ ರೀ 8 ಗಂಟೆ ತನಕ. ಕ್ಯಾಬೇಜ್ ಪಲ್ಯ ನೋಡ್ರಿ ರೆಡಿ ಆಯಿತು. ಕಡಲೆಬೇಳೆ ಕುದಿಸಿ ಹಾಕಿ ನೋಡ್ರಿ, ಹಸಿ ಖಾರ ಹಾಕೀನಿ. ಹಸಿ ಖಾರ ಅಂದ್ರೇನು ಅದೇ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೀನಿ ರೀ. ಮಸ್ತಾಗ್ಯದ ನೋಡ್ರಿ ಕ್ಯಾಬೇಜ್ ಪಲ್ಯ ಅಂಕರ್, ಭಾರಿ ಟೇಸ್ಟ್ ಆಗಿತ್ತು. ಪಲ್ಯನೂ ಮುಗೀತು ನೋಡ್ರಿ, ರೆಡಿ ಆಯಿತು. ಆಮೇಲೆ ಈ ಕಡೆ ಅನ್ನನೂ ಆಯಿತು. ಈಗ ಹೂ ಕಟ್ಬೇಕು ನೋಡ್ರಿ. ನಾಳೆ ಗುರುವಾರ ನೋಡ್ರಿ, ಅದಕ್ಕೂ ಅದ್ರ ಸಲುವಾಗಿ ಸ್ವಲ್ಪ ಕಣಗ್ಲಿ ಹೂ ಮಿಕ್ಸ್ ಮಾಡಿ ದೇವ್ರಿಗೊಂದು ಹಾರ ಮಾಡಕತ್ತೀನಿ ನೋಡ್ರಿ. ಇಲ್ಲೇ ನಮ್ಮ ಮನೆ ಹತ್ರ ದತ್ತಾತ್ರೇಯ ಗುಡಿ ಇದೆ ಅಲ್ರಿ, ಗುರುವಾರ ದತ್ತಾತ್ರೇಯಂದು ವಾರ ಅಲ್ಲ ರೀ, ಹಂಗಾಗಿ ದೇವರಿಗೆ ಚಂದ ಒಂದು ಹಾರ ಮಾಡಿ ಕೊಟ್ರಾಯ್ತು ಅಂತಂದು ಹಾರ ಮಾಡಕತ್ತೀನಿ ನೋಡ್ರಿ ದೇವರಿಗೆ. ಆಮೇಲೆ ಮನೇಲಿ ಹಾಕಕ್ಕೆ ಮತ್ತು ಅದು ಬೇರೆ ಮಾಡಕತ್ತೀನಿ. ಒಂದು ತಾಸು ಆಗುತ್ತೆ ನೋಡ್ರಿ 2 ಸೀರಿಯಲ್ ಮುಗಿಯೋ ತನಕ. ಲಕ್ಷ್ಮೀ ಬಾರಮ್ಮ ಮತ್ತು ಭಾಗ್ಯಲಕ್ಷ್ಮಿ ಎರಡೂ ನೋಡ್ತೀನಿ ರೀ ಸೀರಿಯಲ್. 7 ಗಂಟೆಯಿಂದ 8 ಗಂಟೆ ತನಕ ನೋಡ್ರಿ ಕರೆಕ್ಟ್ ನಂದು ಹೂ ಮುಗಿಯೋಕೆ. ಹೂ ಕಟ್ಟೋದು ಇವಾಗ ಸೀಸನ್ ಇದೆ ರೀ, ಹೂ ಕಟ್ಟೋದು ಕೆಲಸ ಇರ್ತದೆ, ಇಲ್ಲಾಂದ್ರೆ ಏನಿಲ್ಲ ನೋಡ್ರಿ. ಒಂದು 6 ತಿಂಗಳಿಂದ 8 ತಿಂಗಳ ತನಕ ಕೆಲಸ ಇದೆ ನನ್ಗೆ ಹೂ ಕಟ್ಟೋದು.
ಕಟ್ಟೋದೆಲ್ಲ ಮುಗೀತು ನೋಡ್ರಿ. ಎಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಟು ಇಲ್ಲೇ ಬಂದೆ ನೋಡ್ರಿ. ಚಪಾತಿ ಮಾಡಕತ್ತೀನಿ ಇವಾಗ. ನೈಟ್ ಊಟ ಇಷ್ಟೇ ನೋಡ್ರಿ, ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯ ರೀ. ಆಮೇಲೆ ಮಧ್ಯಾಹ್ನ ಮಾಡಿದ್ನಲ್ರಿ ಸಬ್ಬಸ್ಗೆ ಹಾಕಿ ಗಟ್ಟಿ ಬ್ಯಾಳಿ ಮತ್ತು ಅನ್ನ ನೋಡ್ರಿ. ಇವತ್ತಿಂದು ನೈಟ್ ಊಟ ಇಷ್ಟಿತ್ತು ನೋಡ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಪ್ಲೀಸ್. ಇಲ್ಲಿ ತನಕ ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ thanks ರೀ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಗುಡ್ ನೈಟ್ ಎಲ್ಲರಿಗೂ.